ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹಿಂದೂಗಳ ಮಾರಣ ಹೋಮ ಆಗಿದೆ. ಭಾರತ ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ಇದೆ. ಈ ನಡುವೆ ವಿನೂತನ ರೀತಿಯಲ್ಲಿ ಯುವಕನೋರ್ವ ತನ್ನ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸೇನೆಗಾಗಿ ತನ್ನ ಆಸ್ತಿ ದಾನಕ್ಕೆ ನಿಂತಿದ್ದಾರೆ ಗುಮ್ಮಟನಗರಿಯ ನಿವಾಸಿ. ತುರ್ತು ಪರಿಸ್ಥಿತಿ ಬಂದ್ರೆ ನನ್ನ ಆಸ್ತಿಯನ್ನೇ ದಾನ ಮಾಡ್ತೀನಿ ಅಂತೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ದೇಶಭಕ್ತ ಯುವಕ ಪತ್ರವನ್ನು ಬರೆದಿದ್ದಾರೆ. ಇವರ ಹೆಸರು ಸಂತೋಷ್ ಚೌಧರಿ ಅಂತ ಹೇಳಿ. ನಿಜಕ್ಕೂ ಕೂಡ ಮೆಚ್ಚಲೇಬೇಕು, ಇಂಥವರು ನಮ್ಮ ನಿಮ್ಮ ನಡುವೆ ಇದ್ದಾರೆ ಅಂತ ಹೇಳಿದ್ರೆ. ಪ್ರಧಾನಿ ನರೇಂದ್ರ ಮೋದಿ ಕಚೇರಿಗೆ ಪತ್ರವನ್ನ ರವಾನಿಸಿದ್ದಾರೆ ಸಂತೋಷ್ ಅವರು. ಭಾರತ ಸೈನ್ಯಕ್ಕಾಗಿ ನನ್ನ ಆಸ್ತಿಯನ್ನ ಪಡೆದುಕೊಳ್ಳಿ, ಒಂದ್ ವೇಳೆ ನನ್ನ ದೇಶಕ್ಕೆ ತುರ್ತು ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ ನನ್ನ ಆಸ್ತಿಯನ್ನ ನಾನು ದೇಶಕ್ಕೆ ಬಿಟ್ಕೊಡುವೆ, ದೇಶ ಸೇವೆಯನ್ನ ಈ ಮೂಲಕ ಮಾಡ್ತೀವಿ, ಇದು ದೇಶಭಕ್ತಿ ಅಂತ ಹೇಳಿದ್ರೆ. ಪಾಪಿ ಪಾಕಿಸ್ತಾನದ ವಿರುದ್ಧ ವಿಜಯಪುರದಲ್ಲಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಪಾಕ್ ವಿರುದ್ಧ ವಿನೂತನ ರೀತಿಯಲ್ಲಿ ತನ್ನ ಆಕ್ರೋಶವನ್ನ ಸಂತೋಷ್ ಚೌಧರಿ ಈ ರೀತಿಯಾಗಿ ಹೊರಹಾಕಿದ್ದಾರೆ. ಬರೀ ಆಕ್ರೋಶ ಮಾತ್ರ ಅಲ್ಲ, ಇಲ್ಲಿ ಇವರ ದೇಶಭಕ್ತಿಯನ್ನು ಕೂಡ ಮೆಚ್ಚಲೇಬೇಕಾಗತ್ತೆ. ಭಾರತೀಯ ಸೇನೆಗಾಗಿ ನನ್ನ ಆಸ್ತಿಯನ್ನು ಕೂಡ ಕೊಡ್ತೀನಿ, ಯುದ್ಧದ ಸಂದರ್ಭ ನಮ್ಮ ದೇಶಕ್ಕೆ ಎಲ್ಲಾದರೂ ತುರ್ತು ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ ನನ್ನ ಆಸ್ತಿಯನ್ನೇ ದಾನ ಮಾಡ್ತೀನಿ ಅಂತೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಈ ದೃಶ್ಯಾವಳಿಗಳಲ್ಲಿ ಕಾಣ್ತಾ ಇರುವಂತ ಸಂತೋಷ್ ಚೌಧರಿ ವಿಜಯಪುರದವರು ಪತ್ರವನ್ನು ಬರೆದಿದ್ದಾರೆ.
ಆಗಿ ಉತ್ತರ ಕರ್ನಾಟಕದವರು ಸಾಯಿ thank ಕರ್ನಲ್ ಜೋಶಿ ಅಂತ ಉತ್ತರ ಕರ್ನಾಟಕದವರು ಇವತ್ತು ಈ ಗುಜರಾತ್ ನಲ್ಲಿ ನಡೀತಾ ಇರೋದು ಗಾಂಧಿನಗರದಲ್ಲಿ ನಡೀತಾ ಒಂದು ಎಕ್ಸಿಬಿಷನ್ಗೆ ಇವ್ರು ಹೋದಾಗ ಇವರು.
ನಿಜಕ್ಕೂ ಕೂಡ ಮೆಚ್ಚಲೇಬೇಕು. ವಿಜಯಪುರದ ಕುಲಕರ್ಣಿ ಲೇಔಟ್ನ ನಿವಾಸಿ ಸಂತೋಷ್ ಚೌಧರಿಯವರು ಈ ರೀತಿಯಾಗಿ ಪತ್ರವನ್ನ ಬರೆದಿದ್ದಾರೆ. ಈಗ ಭಾರತ ಸೈನ್ಯಕ್ಕಾಗಿ ನನ್ನ ಆಸ್ತಿಯನ್ನ ಪಡೆದುಕೊಳ್ಳಿ, ಪ್ರಧಾನಿ ಕಚೇರಿಯ ಅಧಿಕೃತ ಇಮೇಲ್ಗೆ ಪತ್ರವನ್ನ ಮಾಡಿದ್ದಾರೆ ಸಂತೋಷ್. ಪ್ರಧಾನಿ ಕಚೇರಿಗೆ ಪತ್ರವನ್ನ ರವಾನೆ ಮಾಡಿದ್ದಾರೆ. ತನ್ನ ಚರಾಸ್ತಿ ಹಾಗೂ ಚಿರಾಸ್ತಿ ಕೇಂದ್ರ ಸರ್ಕಾರ ಪಡೆದುಕೊಳ್ಳಿ ಅಂತೇಳಿ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ನನ್ನ ಹೆಸರಲ್ಲಿರೋ 15 ಲಕ್ಷ ಮೌಲ್ಯದ ಕಾರು, ಬೈಕುಗಳನ್ನ ದೇಶದ ಸೈನಿಕರಿಗಾಗಿ ನಾನು ದಾನ ಮಾಡುವೆ. ಎಂಥ ಮನೋಭಾವದ ವ್ಯಕ್ತಿಗಳು ನಮ್ಮ ನಿಮ್ಮ ನಡುವೆ ಇದ್ದಾರೆ. ನಿಜಕ್ಕೂ ಕೂಡ ಶ್ಲಾಘನೆ ಮಾಡಲೇಬೇಕು. ದೇಶ ಸೇವೆ, ನನ್ನ ದೇಶ ಕಷ್ಟದಲ್ಲಿದೆ ಎನ್ನುವಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಮನಸ್ಸು ಬರೋದು ತುಂಬಾ ಜನರಿಗೆ ಕಮ್ಮಿ. ಎಸ್, ಈ ಬಗ್ಗೆ ಮಾತನಾಡೋಕೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರವನ್ನ ಬರೆದಿರುವಂತ ಸಂತೋಷ್ ಚೌಧರಿ ಅವರೇ ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ. ಹಲೋ
ಸಂತೋಷ್ ಅವರೇ, ನಿಮ್ಮ ದೇಶಭಕ್ತಿ, ನಿಮ್ಮ ದೇಶ ಸೇವೆಗೆ ನಮ್ಮದೊಂದು ಮೆಚ್ಚುಗೆ. ಖಂಡಿತವಾಗ್ಲೂ ಈ ರೀತಿಯಾದಂಥ ಮನಸ್ಸು ಯಾರಿಗೂ ಕೂಡ ಬರೋದು ಕಡಿಮೆ. ನಿಮಗೆ ಹೇಗೆ ಬಂತು ಅಂತೇಳಿ?
ಸರ್, ಮೊದಲನೇದಾಗಿ ಹೇಳ್ಬೇಕಂತಂದ್ರೆ ಭಾರತದ ಮತ್ತು ಪಾಕಿಸ್ತಾನ ನಡುವೆ ಒಂದು ಯುದ್ಧದ ಒಂದು ಕಾರ್ಬೋಡ ಕವಿದಿದೆ. ಯಾಕಪ್ಪ ಅಂತಂದ್ರೆ ಈಗ ಮೊನ್ನೆ ನಾನು ನೋಡಿದೆ, ಕೆಲವೊಬ್ರು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು. ಏನಪ್ಪಾ ಅಂತಂದ್ರೆ ನಮ್ಮ ನಾಯಕರು ಬೇರೆ ಬೇರೆ ಪಕ್ಷ ಕಟ್ಟಿದ್ರೆ ನಾವು ಪಕ್ಷಕ್ಕೋಸ್ಕರ ಅವರಿಗೋಸ್ಕರ ಅವ್ರ ಫಾಲೋವರ್ಸ್ ಸಾಕಷ್ಟು ಪ್ರಮಾಣದಲ್ಲಿ 20 ಲಕ್ಷ 10 ಲಕ್ಷ ದೇಣಿಗೆ ಕೊಡ್ತೀವಿ ಅಂತ ಹೇಳಿದ್ರು.
ಅಂತ ಒಂದು ಸಂದರ್ಭದಲ್ಲಿ ಉಗ್ರರ ದುಷ್ಕೃತ್ಯ ಪಹಲ್ಗಾಮ್ನಲ್ಲಿ ನಡೆದಿದೆ. 27 ಜನ ಅಮಾಯಕ ಭಾರತೀಯರು ಕೂಡ ಕಗ್ಗೊಲೆಯಾಗಿದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಭಾರತಕ್ಕೆ ಸೇನೆ ಯುದ್ಧ ಎಲ್ಲ ದೇಶಗಳಿಗೂ ಆರ್ಥಿಕ ಹೊರೆಯನ್ನು ಉಂಟು ಮಾಡ್ತದೆ. ಬಟ್ ಯುದ್ಧ ನಡೆದಂತ ಪರಿಸ್ಥಿತಿಯಲ್ಲಿ ಭಾರತ ಸೇನೆಗೆ ಆಯ್ತು, ಭಾರತ ಸರ್ಕಾರಕ್ಕೆ ಆಯ್ತು, ಆರ್ಥಿಕ ಪರಿಸ್ಥಿತಿ ಏನಾದ್ರೂ ಮುಗ್ಗಟ್ಟು ಎದುರಾದಂತ ಪರಿಸ್ಥಿತಿಯಲ್ಲಿ ನನ್ನ ಸಂಪೂರ್ಣ ಒಂದು ಏನು ಸ್ಥಿರಾಸ್ತಿ ಮತ್ತು ಚರಾಸ್ತಿ ಏನಿದೆಲ್ಲ ಅದನ್ನು ಭಾರತ ಸರ್ಕಾರಕ್ಕೆ ಹಸ್ತಾಂತರಿಸಲು ನಾನು ಸಿದ್ಧರಿದ್ದೇನೆ ಅಂತ ಮಾನ್ಯ ಪ್ರಧಾನಮಂತ್ರಿಯವರು ಕೂಡ ಪತ್ರ ಬರೆಯುವ ಮೂಲಕ ಒತ್ತಾಯಿಸಿದ್ದೇನೆ. ಏನಪ್ಪಾ ಅಂತಂದ್ರೆ ದೇಶ ಇದ್ರೂ ಕೂಡ ನಮ್ಮ ಆಸ್ತಿ ನಾವು ಎಲ್ಲ ಸೆಕ್ಯೂರ್ ಆಗಿರ್ತೀವಿ. ಮತ್ತೆ ಶತ್ರು ದೇಶದವ್ರು ನಮ್ಮ ಮೇಲೆ ದಾಳಿ ಮಾಡಿ ನಮ್ಮನ್ನೆಲ್ಲ ಹೊಸಗ್ ಹಾಕಿದ್ಮೇಲೆ ನಮ್ಮ ಆಸ್ತಿ ತಗೊಂಡು ನಾವೆಲ್ಲಿರ್ತೀವಿ ಸರ್? ಹೇಳ್ಬೇಕಂತಂದ್ರೆ ಮೊದ್ಲು ಸುರಕ್ಷತೆ. ಯಾಕಪ್ಪ ಅಂತಂದ್ರೆ ನಮ್ಮ ದೇಶ ಸುಭದ್ರವಾಗಿರ್ಬೇಕು. ನಮ್ಮ ದೇಶಕ್ಕೋಸ್ಕರ ನಾವು ಏನು ನಮ್ಮ ಪ್ರಾಣವನ್ನು ಕೂಡ ತ್ಯಾಗ ಮಾಡಲು ನಾವು ಆಸ್ತಿ ಅಲ್ಲ ಸರ್, ಪ್ರಾಣವನ್ನು ತ್ಯಾಗ ಮಾಡಲು ಕೂಡ ನಾವು ಸಿದ್ಧರಿದ್ದೀವಿ ಸರ್ ಹೇಳ್ಬೇಕಂತಂದ್ರೆ.
ಸಂತೋಷ್ ಅವರೇ, ಈ ಆಸ್ತಿ ಎಲ್ಲ ಕೊಟ್ಟರು ನೀವೇನ್ ಮಾಡ್ತೀರಾ? ನಿಮ್ಗೊಂದು ಬದುಕಿದೆ, ನಿಮ್ಗೊಂದು ಕುಟುಂಬ ಇದೆ, ನೀವು ಯೋಚನೆ ಮಾಡ್ಲಿಲ್ವಾ? ಬರೀ ದೇಶ ಸೇವೆ ಬಗ್ಗೆ ಮಾತ್ರ ಯೋಚನೆ ಮಾಡಿದ್ದ? ನಿಮಗೆ ಮಾತ್ರ ಇಂಥ ಯೋಚನೆ ಬರುತ್ತಾ? ದೇಶದಲ್ಲಿರುವಂಥ ಬೇರೆಯವರಿಗೆ ಯಾಕೆ ಇಂಥ ಯೋಚನೆಗಳು ಬರೋದಿಲ್ಲ ಅಂತೇಳಿ?
ಸರ್, ಖಂಡಿತವಾಗ್ಲೂ ಹೇಳ್ಬೇಕಂತಂದ್ರೆ ನೀವು ಹೇಳ್ತಾ ಇರೋದು ಮಾತು ಸತ್ಯವಾದದ್ದು. ನಾನು ಕೊಡ್ತಾ ಇರೋದು ನಾನು ಸ್ವಂತ ದುಡ್ದಂತ ಒಂದು ಆಸ್ತಿಯನ್ನ ಮಾತ್ರ ಕೊಡ್ತಾ ಇರೋದು ಸರ್. ಯಾಕಂತಂದ್ರೆ ನನಗೂ ಕೂಡ ಕುಟುಂಬ ಇದೆ, ನನ್ನ ತಂದೆ ತಾಯಿಯವರು ಇದ್ದಾರೆ. ಈ ಆಸ್ತಿಯನ್ನ ಕೊಟ್ಟು ನಾನು ಪೂರ್ತಿ ಬರಿಗೈಲಿಂದ ಇರೋದಿಲ್ಲ ಹೇಳ್ಬೇಕಂತಂದ್ರೆ. ಮತ್ತೆ ನಾನು ದುಡಿತೀನಿ, ಮತ್ತೆ ಕೆಲಸ ಮಾಡ್ತೀನಿ, ಮತ್ತೆ ಆಸ್ತಿಯನ್ನು ಸಂಪಾದಿಸ್ತೀನಿ. ಬಟ್ ಒಂದ್ಸಾರಿ ನಮ್ಮ ದೇಶದ ಮೇಲೆ ಶತ್ರು ರಾಷ್ಟ್ರದ ಆಕ್ರಮಣ ಮಾಡಿ ನಮ್ಮನ್ನ ಹೊಸಗೆ ಹಾಕಿದ್ಮೇಲೆ ನಾವು ಎಲ್ಲಿಂದ ಆಸ್ತಿ ಮಾಡೋದು ಸರ್, ಎಲ್ಲಿಂದ ದುಡಿಯೋದು? ನಮ್ ಜೀವನ ಇಲ್ಲ ಅಂತಂದ್ಮೇಲೆ ಏನ್ ಮಾಡೋದು ಸರ್ ಹೇಳ್ಬೇಕಂತಂದ್ರೆ? ಅಂತ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ದೇಶಕ್ಕೆ, ನಮ್ಮ ಸೈನ್ಯಕ್ಕೆ ಏನಾದ್ರೂ ಆರ್ಥಿಕ ಮುಗ್ಗಟ್ಟು ಉಂಟಾದ್ರಲ್ಲಿ ನನ್ನ ಸಂಪೂರ್ಣ ಆಸ್ತಿಯನ್ನು ದಾನ ಮಾಡ್ಲಿಕ್ಕೆ ನಾನು ಸ್ವ ಇಚ್ಛೆಯಿಂದ ಸಂಪೂರ್ಣ ಆಸ್ತಿ ಮಾತ್ರ ಸರ್, ಪ್ರಾಣನ ಕೊಡ್ಲಿಕ್ಕೆ ಸಿದ್ಧಿದ್ದೀವಿ ಸರ್ ನಾವು ದೇಶಕ್ಕೋಸ್ಕರ. ಶತ್ರು ರಾಷ್ಟ್ರವನ್ನ, ವೈರಿ ರಾಷ್ಟ್ರವನ್ನ ಸದೆ ಬಡಿಬೇಕಂತ ನಾನು ನಿಮ್ಮ ಮಾಧ್ಯಮದ ಮೂಲಕ ನಾನು ಮಾನ್ಯ ಪ್ರಧಾನಮಂತ್ರಿಯನ್ನು ಕೂಡ ಒತ್ತಾಯ ಮಾಡ್ತೀನಿ ಸರ್ ಹೇಳ್ಬೇಕಂತಂದ್ರೆ.
Yes, thank you Santosh Chaudhary ಅವರೇ, Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ. ನಿಮ್ಮ ದೇಶ ಸೇವೆಗೆ ನಮ್ಮದೊಂದು ಸಲಾಂ.